ನಮಸ್ಕಾರ ವೀಕ್ಷಕರೇ. ನಾವಿವತ್ತು ಮುಖ್ಯವಾಗಿ ಅಂತಂದ್ರೆ ಪುತ್ತೂರಿನಲ್ಲಿ ನಡೀತಿರುವಂತಹ ಹಲಸು ಮೇಳಕ್ಕೆ ಬಂದಿದ್ದೇವೆ. ಸೊ ನಮ್ಮೊಟ್ಟಿಗೆ ಶಿವಪ್ರಿಯ ಇದ್ದಾರೆ. ಹಾಗೆ ಶಿವಪ್ರಿಯನವರಿಗೆ ಫೇಮಸ್ ಒಂದು ಹೆಸರುಂಟು, ಬಡ್ಡಿ ಶಿವಪ್ರಿಯ ಮಾತಾಜಿ. ಹಾಗೆ
ಅದು ಇವರಿಟ್ಟದಾಯ್ತಾ? ಇವರೇ ಇಟ್ಟದ್ದು.
ಹಾಗೆ ನಿಮಗೆ ಎಂತಾದ್ರೂ ಒಂದು ಕಾರ್ಯಕ್ರಮ ಇದ್ರೆ ಅವರನ್ನು ಸಂಪರ್ಕಿಸಬಹುದು. ಸೊ ಇನ್ನು ನೆಕ್ಸ್ಟ್ ನಾವು ಮಾತಾಡೋದಿದ್ರೆ ಆಶನ್ ಅವರಿದ್ದಾರೆ. ಅವರಿಗೆ ಹೆಸರೆಂತ ಇಡ್ಲಿಲ್ಲ ಇನ್ನು ಸಹ. ಹಾಗೆ ಸುಧಾರಾಣಿ ಅಂತ ಹೇಳಿ ಎಲ್ಲರೂ ಕರೀತಾರೆ ಅಂತೆ, ನಂಗೆ ಗೊತ್ತಿಲ್ಲ ಆಕ್ಚುಲಿ. ಹಾಗೆ ನಮ್ಮ ಕಿಶನ್ ಅವರಿದ್ದಾರೆ ರೆಕಾರ್ಡಿಂಗ್ ಇದ್ರಲ್ಲಿ. ಹಾಗೆ ನೌಷದ್ ಅವರು ಸಹ ಇದ್ದಾರೆ ವಿಡಿಯೋಗ್ರಫಿಯಲ್ಲಿ. ಸೊ ಇವರನ್ನೆಲ್ಲ ಕರ್ಕೊಂಡು ನಾವು ಇವತ್ತು ಪುತ್ತೂರು ಹಲಸು ಮೇಳಕ್ಕೆ ಬಂದಿದ್ದೇವೆ. ಬನ್ನಿ, ಒಳಗೆ ಏನೆಲ್ಲ ಒಂದು ವಿವಿಧತೆಗಳು ಉಂಟು ಅಂತ ಹೇಳಿ ನೋಡಿಕೊಂಡು ಬರುವ.
ಒಳ್ಳೊಳ್ಳೆ ಐಟಮ್ಸ್ ಉಂಟು, ಬನ್ನಿ, ನೀವು ಕೂಡ ಬನ್ನಿ, ಟ್ರೈ ಮಾಡಿ.
ಮತ್ತೆ ಮಾತಾಡು, ಹಲಸು ಮೇಳದೊಂದು ಅನುಭವ.
ಹಲಸು ಮೇಳದ ಅನುಭವ ಎಂತಂತ ಹೇಳಿದ್ರೆ, ಎಲ್ಲಿ ಎಲ್ಲಿ ಹೋದ್ರು ಅಲ್ಲೆಲ್ಲ ಹಲಸಿನ ಹಣ್ಣಿದೆ ಸ್ಮೆಲ್.
ಈಗ ಒಂದ್ ಎರಡು ಕಡೆ ನಾವು ಜ್ಯೂಸ್ ಕೊಡ್ದ್ವಿ.
ನಂಗೆ ಫುಲ್ ಎಲ್ಲ ಕಡೆ ಕೂಡ ಹಲಸಿನ ಹಣ್ಣಿದೆ ಸ್ಮೆಲ್ ಬರ್ತದೆ. ಸೊ ಅದೊಂದು ಮತ್ತೆ ಎಲ್ಲ ಕಾಸ್ಟ್ಲಿ ಮಾರೆ.
ಅವಳ ಹತ್ರ ಬೇಕು ಅಂತ ಹೋದದ್ದು ಹೈಲೈಟ್.
ಇಲ್ಲಿ ಎಲ್ಲ ಶ್ರೀಮಂತರೇ ಬರ್ಬೇಕಷ್ಟೇ, ಬಡ ಸ್ವಲ್ಪ ಮಿಡಲ್ ಕ್ಲಾಸ್ ನವರೆಲ್ಲ ಬಂದ್ರೆ ಹೋದದ್ದೆ ಹೋದದ್ದೆ, ಮುಗೀತು ಕತೆ.
ಅದು ಬೇಡ ಬೇಡ. ಆಕ್ಚುಲಿ ನೀವು ಶ್ರೀಮಂತರಲ್ಲ, 3000 ಮಾಡ
ನಮ್ಮದು ಕಮ್ಮಿ ಬಜೆಟ್, ಬಿಗ್ ಕಮ್ಮಿ ಕಮ್ಮಿ ಬಜೆಟ್.
ಒಮ್ಮೆ
ಇದು ಈ ಐಸ್ ಕ್ರೀಮ್ಗೆ 50 ರೂಪಾಯಿ, ಗೋಬಿ
ಆದ್ರೆ ಫುಡ್ಡಿನ ವಿಷಯಕ್ಕೆ ಬಂದ್ರೆ ಒಳ್ಳೇದುಂಟು.
ಪರವಾಗಿಲ್ಲ, ಬಟ್ ಆದ್ರೂ ಕಾಸ್ಟ್ಲಿ ಅಂತಲೇ ಆಯ್ತು. ಅಲ್ಲಿ ಒಂದು ಗುಜ್ಜೆದು ಪಲಾವ್ ಉಂಟು ಮರೆ, 80 ರೂಪಾಯಿ. ಎಂತ ಇಷ್ಟು ಸುಮಾರು ಗುಜ್ಜೆದು ಪಲಾವ್ ಉಂಟು 80 ರೂಪಾಯಿ. ನನಗೆ ಮಂಡೆ ಹೊಡೆದಾಗ ಆಗಿದೆ ಒಂದ್ಸಲ.
ಮಂಡೆಗೆ ಇಲ್ಲ ಇಲ್ಲ, ಇಲ್ಲದಿದ್ರೆ ಆಕ್ಚುಲಿ ಮಂಡೆ ಸರಿ ಇಲ್ಲ ಈಗ.
ತಲೆ ತಿರುಗಿ ಬಿದ್ದಿದ್ರು.
ಸರ್, ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ. ನಾನು ಮೂಲತಃ ಬದಿಯಡ್ಕದವನು, ಇರುವುದು ವಾಸ ಪುತ್ತೂರಲ್ಲಿ. ಸರ್, ಆಯಿಲ್ಲೆಸ್ ಟಿಕ್ಕ ಮಾಡಿದೀವಿ ಹಲಸಿನಕಾಯಿ ಎಳೆ ಗುಜ್ಜೆಯಿಂದ. ಇದೇ ಕಟ್ಲೆಟ್ ಮಾಡಿದೀವಿ ಹಲಸಿನಕಾಯಿದು. ಅದೇ ಕಬಾಬ್ ಮಾಡಿದೀವಿ. ಅದೇ ರೀತಿ ಪಲಾವ್ ಮಾಡಿದೀವಿ. ಬಿರಿಯಾನಿ ಸೂಪರ್ ಇದೆ. ಎಲ್ಲ ಹಲಸಿನಕಾಯಿ ಇದೆ, ಹಣ್ಣಿಂದಿಲ್ಲ. ತುಂಬಾ ಚೆನ್ನಾಗಿದೆ. ಒಂದೇಟಾ?
ಈ ತರ ಮೇಳವಿದ್ವಿ ನಮ್ಮ ಶಾಲೆಯಲ್ಲಿ.
ಹ.
ಕೊನೆಗೊಂದು ಪ್ರಶ್ನೆ ಬಂತು, ಅಲ್ಲ ನೀವು ಇಷ್ಟೆಲ್ಲ ಐಟಮ್ ಮಾಡ್ಕೊಡ್ತೀರಿ, ತಿಂಗಳಿಗೆ ಒಂದೊಂದು ಮಾತ್ರ ಕೊಟ್ಟರೆ ಸಾಕು, ಪರ್ಮನೆಂಟ್ ಅಂಗಡಿ ಮಾಡಿ ಅಂತ ಹೇಳಿದ್ರು.
ಈಗ ನೌಷಾದಿ ಅವರು ಟೀಕೆ ತಗೊಳ್ತಿದ್ದಾರೆ.
ನೋಡಿ, ನಮ್ಮ ಮಧ್ಯೆ ದೊಡ್ಡ ಸವಾಲು ಬಂತು.
ನಮ್ಮ ಕ್ಲಾಸಿನ ಹುಡುಗಿಯರು ಬೇಡ, ಅದು ಬೇಡ.
ಬೇಡ, ಅದು ಬೇಡ.
ಪರ್ಮನೆಂಟ್ ಅಂಗಡಿ ಮಾಡಿದ್ರೆ ಲಾಭ ಇಲ್ಲ.
ಹಾಯ್. ಟಿಕ್ಕ.
ಪರ್ಮನೆಂಟ್ ವಸ್ತುಗಳು ಸಿಗ್ಬೇಕು, ಪರ್ಮನೆಂಟ್ ಗ್ರಾಹಕರು ಬೇಕು, ಪರ್ಮನೆಂಟ್ ಸ್ಟಾಕ್ ಬೇಕು.
Keerthan ಅವರು ಎಲ್ಲರಿಗೆ ತೆಗೆದುಕೊಡ್ತಾರೆ ಈಗ.
ನಮಗೆ ತೆಗ್ದುಕೊಡ್ದವರು
ಇಂಥದ್ದೆಲ್ಲದೂ ಕೂಡ ಇದ್ರೆ ಮಾತ್ರ.
ಇದೆಲ್ಲ ಮರದ ಆಟಿಕೆಗಳು, ಚನ್ನಪಟ್ಟಣದ್ದಿದೆ. ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಒಳ್ಳೆ ಆಟಿಕೆಗಳಿದೆ. ಮತ್ತೆ ಇದೆಲ್ಲ ನ್ಯಾಚುರಲ್ ಪೇಂಟ್ ಆಗಿರುತ್ತೆ, ಯಾವ್ದೇ ಕೆಮಿಕಲ್ ಬಣ್ಣ ಹಾಕಿರೋದಿಲ್ಲ. ಎಲ್ಲ ಮರದಿಂದ ಮಾಡಿ ಅದನ್ನ ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೇದಾಗಿರುತ್ತೆ. ಇಲ್ಲ ಇಲ್ಲ ಇಲ್ಲ, ಓನ್ ಮಾಡಿದವ್ರು ಯಾರು ಮಾರ್ಲಿಕ್ಕೆ ಬರಲ್ಲ ಸರ್. ಅವ್ರು ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡಿರ್ತಾರ, ಮಾರ್ಲಿಕ್ಕೆ ಬರ್ತಾರ. ಅವ್ರು ಎಲ್ಲಾದ್ರೂ ಸರ್ಕಾರದಿಂದ ಫ್ರೀ ಸ್ಟಾಲ್ ಕೊಟ್ಟಿದ್ರೆ ಬರ್ತಾರೆ. ಈ ತರ ದುಡ್ಡು ಕಟ್ಟಿ ಮಾಡ್ಬೇಕು ಅಂದ್ರೆ ನಮ್ಮಂತವರೇ ತಗೊಂಡ್ ಬಂದು ಮಾರ್ಬೇಕು. ಅವ್ರಿಗೂ ಮನೆಯಲ್ಲಿ ಮಾಡ್ಬೇಕಲ್ವಾ, ಮರ ತಂದು ಅವ್ರು ಕೆಲಸ ಮಾಡ್ಬೇಕಲ್ವಾ? ಹಾಗಾಗಿ ನಮ್ಮಂತವ್ರಿಂದಲೇ ಅದು ಮಾರಾಟ ಮಾಡ್ಲಿಕ್ಕೆ ಆಗುತ್ತೆ. Thank you sir.
ಒಂದು ವೇಳೆ ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂತ ಇದ್ರೆ ಇಲ್ಲಿ ನಾವು ಕಾಂಟ್ಯಾಕ್ಟ್ ತೋರಿಸ್ತಾ ಇದ್ದೇವೆ. ಸೊ ಇವರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಆನ್ಲೈನ್ ಮುಖಾಂತರ ಕೂಡ ನಿಮಗೆ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ಬೋದು.
ಬಾಲ ಪ್ರತಿಭೆಗಳು ನೋಡಿ ನೋಡಿ, ಎಲ್ಲ
ಬಿದಿರಿನಿಂದ ಮಾಡಿದೆಲ್ಲ ಹಲಸಿನದು. ಜಾಸ್ತಿ ಕೊಟ್ಟಿದ್ರೆ, ಜಾಸ್ತಿ ಕೊಟ್ಟಿದ್ರೆ ದುಡ್ಡು ಕೊಟ್ಟು.
ಬ್ಯಾಂಬು ಬಿದಿರಿನ ಕೆಲವು ವಸ್ತುಗಳನ್ನು ಮಾಡಿಟ್ಟಿದ್ದಾರೆ. ಬಾಚಣಿಗೆ ಇದೆ, ಟೀ ಕಪ್ ಇದೆ, ಬಾಟಲ್ಸ್ ಇದೆ, ಮತ್ತೆ ಬುಕ್ಸ್. ಇದು ಬುಕ್ಕಿನ ಕವರ್ ಕೂಡ ಬಿದಿರಿನಿಂದ ಮಾಡಿ, ಬಿದಿರಿಂದ ಅಲ್ವಾ ಇದು ಪ್ರಾಡಕ್ಟ್ಸ್? ಬಿದಿರಿನ ಪ್ರಾಡಕ್ಟ್ಸ್.
ಹಾ, ಎಲ್ಲ ಬ್ಯಾಂಬೂ ಪ್ರಾಡಕ್ಟ್ಸ್. ಅಂದ್ರೆ ನಾವು ಪ್ಲಾಸ್ಟಿಕ್ ನ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡ್ಬೇಕಂತ ಈ ಕಾನ್ಸೆಪ್ಟ್ ನ ತಂದಿದೀವಿ. ಬ್ರಷ್ ಅಷ್ಟೇ, ಎಲ್ಲ ಬ್ಯಾಂಬೂದು. ಮತ್ತೆ ಟಂಗ್ ಕ್ಲೀನರು ಬ್ಯಾಂಬೂದು, ಸ್ಪೂನ್ಸ್ ಎಲ್ಲ ನೀಮ್ ಸ್ಪೂನ್ಸ್. ಇವನ್ ಇದು ಪ್ಲಾಂಟಬಲ್ ಪೆನ್ ಮತ್ತೆ ಪೆನ್ಸಿಲ್ಸ್ ಅಂತ. ಸೊ ಇದು ಕ್ರಾಫ್ಟ್ ಪೇಪರ್ ಇಂದ ಮಾಡಿರೋದು. ಮತ್ತೆ ಇಲ್ಲಿ ಸೀಡ್ಸ್ ಬರುತ್ತೆ. ಇದನ್ನ ನಾವು ಪೆನ್ ಬರ್ದಾದ್ಮೇಲೆ ಯೂಸ್ ಅಂಡ್ ಥ್ರೋ ಪೆನ್ ಬಿಸಾಕ್ತಿವಲ್ಲ, ಅದ್ರ ಬದಲು ಪಾಟ್ ಅಲ್ಲಿ ಹಾಕಿದ್ರೆ ಗಿಡ ಬೆಳೆಯುತ್ತೆ. ಪೆನ್ಸಿಲ್ಸ್ ಅಷ್ಟೇ, ಇಲ್ಲಿವರೆಗೂ ಬರ್ದ್ಮೇಲೆ ಏನ್ ಬಿಸಾಕ್ತಿವಿ ಅದನ್ನ ಅದ್ರ ಬದಲು ಪಾಟ್ ಅಲ್ಲಿ ಹಾಕೋದು. ಒಂದು ಗಿಡ ಬೆಳೆಸಿ ಮತ್ತೆ ಪ್ಲಾಸ್ಟಿಕ್ ನ ಕಮ್ಮಿ ಮಾಡಿ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ವಿ.
Thank you.
Mic ಒಮ್ಮೆ ಚೂರು ಬಿಚ್ಚಿತ್ತಲ್ಲ.
ಮಾತಾಡ್ತೀರಾ?
ಆಕ್ಚುಲಿ ಈಗ ನೀವು ನೋಡ್ತಾ ಇರ್ಬೋದು, ಅಂದ್ರೆ ಹಲಸಿನ ಹೋಳಿಗೆ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಈಗಷ್ಟೇ ಒಬ್ಬರು ತಿಂದವರ ಒಪಿನಿಯನ್ ಕೂಡ ನಾವು ತಕೊಂಡ್ವಿ, ತುಂಬಾ ಉತ್ತಮವಾಗಿತ್ತು ಅಂತ ಹೇಳಿದ್ರು. ಬನ್ನಿ ನೆಕ್ಸ್ಟ್ ಹೋಗುವ, ಎಂತ ಉಂಟು ಅಂತ ನೋಡುವ.
ಮಿಲ್ಕ್ ಶೇಕ್ ಅನ್ನು ಮಾಡ್ತಿದ್ದಾರೆ ಇಲ್ಲಿ ನೋಡಿ. ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಿದ್ದಾರೆ, ಕುಡಿತಿದ್ದಾರೆ. ಇಲ್ಲಿ ಆಶಕ್ಕ ಸ್ಯಾಂಪಲ್ ಕುಡಿತಿದ್ದಾರೆ.
ಹೇಗುಂಟು ಆಶಕ?
ಕ್ರೀಮ್ ಚಿಕ್ಕು ತರ ಇದೆ, ಕ್ರೀಮಿ ಆಗಿದೆ, ಬಟ್ ಒಳ್ಳೆ ಟೇಸ್ಟ್ ಇದೆ. ಮಾತ್ರ ಒಳಗೆ ಹೋದಾಗ ಮಾತ್ರ ಜಾಕ್ ಫ್ರೂಟ್ ಇದು ಟೇಸ್ಟ್ ಗೊತ್ತಾಗುದು, ಇಲ್ಲಿಗೆ ಮುಟ್ಟಿದಾಗ ಮಾತ್ರ.
ಬೊಂಬಾಟ್ ಭೋಜನದ ಫೀಲ್ ಕೊಡ್ತಿದ್ದಾರೆ ಆಶಾ ಯಾರು ಶಿವಪ್ರಿಯ ಅಕ್ಕ.
ಬಂದು ಟೇಸ್ಟ್ ಮಾಡಿ, ವೆರೈಟೀಸ್ ಆಫ್
ಮೈಕ್ ಇಡಿ.
ನಮ್ಮ ವಸ್ತುಗಳಿಗೆ ಬೆಲೆ ಅಂತ ಹೇಳಿದ್ರೆ
ಅವಳು ಒಂದು ಕೈಲಿ ತಿಂತಾ ಇದ್ದಾಳೆ, ಒಂದು ಕೈಲಿ ಹೇಳ್ತಿದ್ದಾಳೆ.
ಇದನ್ನು ತೋರಿಸಿ, ವೇಸ್ಟ್.
ವೇಸ್ಟ್. ಅನುಭವ
ಬಾರಿ ಒಳ್ಳೇದುಂಟು. ಈಗ ನೋಡಿ, ಗುಜ್ಜೆ ಮಂಚೂರಿ ತಿಂತಾ ಇದ್ದೇನೆ. ಇದೆಲ್ಲ ನಮಗೆ ನಮ್ಮ ಎಂತ ಗೋ ಫಾರ್ ವೋಕಲ್ ಲೋಕಲ್ ಅಂತ ನಮ್ಮ ಮೋದಿಜಿ ಅವರು ಹೇಳಿದ ಹಾಗೆ ಟೇಸ್ಟ್ ಸಹ ಸೂಪರ್ ಉಂಟು. ಮತ್ತೆ ಹಣ ಇಲ್ಲೇ ಸರ್ಕ್ಯುಲೇಟ್ ಆಗ್ತದೆ, ಪ್ಲಸ್ ಹೆಲ್ತಿಗೂ ಸಹ ಬಾರಿ ಒಳ್ಳೇದು. ಹಾಗೆ ಮತ್ತೆ ಬಹಳಷ್ಟು ಪ್ರಾಡಕ್ಟ್ಸ್ ಉಂಟು. ಈಗ ಅಲ್ಲಿ ನಮ್ಮ ಗ್ರ್ಯಾಂಡ್ ಪಾಸ್ ಕಿಚನ್ ಅಂತ ಹೇಳಿ ಉಂಟು, ಅಲ್ಲಿ ತುಂಬಾ ಪ್ರಾಡಕ್ಟ್ಸ್ ತಗೊಂಡೇವೆ. ಇನ್ನು ಎಲ್ಲ ಐಟಮ್ಸ್ ನೋಡ್ಬೇಕು ಮತ್ತೆ ತಕೊಂಡು ಹೋಗ್ಬೇಕು. ಸೊ ನಮ್ಮ ಹಣವನ್ನು ನಮ್ಮ ಊರಲ್ಲೇ ತಿರುಗಿಸ್ಲಿಕ್ಕೆ ಒಂದು ಒಳ್ಳೆಯ ಉತ್ತಮ ವಿಷಯ ಇದೆ. Thank you.
ಹಣ್ಣಿನ ಹಲಸಿನ ಹಣ್ಣಿನಲ್ಲಿ ಮಾಡುವ ಚಾಟ್ಸ್ ಅನ್ನು ನೋಡುವ ಎಂತ ಅಂತ. ಇಲ್ಲಿ ಗೋಬಿ ಮಾಡ್ತಿದ್ದಾರೆ.
ಅದನ್ನು ಕ್ಲೀನ್ ಮಾಡೋರು ಯಾರು ಪ್ರಶ್ನೆ ಇದೆ. ಒಂದ್ಸರಿ ಮಾಡಿ ನೋಡಿದ್ರೆ ಗೊತ್ತಾಗ್ತದೆ ಅದರ ಮುಂದೆ ಎಷ್ಟು ಕಷ್ಟ ಇದೆ.
ನೋಡ್ಬೋದು, ಇಲ್ಲಿ ವಿವಿಧ ತಿಂಡಿಗಳನ್ನು ಮಾಡಿದ್ದಾರೆ ಹಲಸಿನ ಹಣ್ಣಿನ.
ಹಾಗಿದ್ದವರು ಯಾರು ಅಂತ ಹೇಳುವುದಿಲ್ಲ. ಅಂದ್ರೆ ಅದರಲ್ಲಿ ಸ್ವಲ್ಪ.
ನೀವೀಗ ನೋಡ್ತಾ ಇರ್ಬೋದು, ಅಂದರೆ ರಾಶಿ ರಾಶಿ ಹಲಸು ಹಣ್ಣುಗಳನ್ನು ರಾಶಿ ಹಾಕಿದ್ದಾರೆ. ಸೊ ಇದೊಂದು ಹಲಸು ಮೇಳದ ವಿಶೇಷತೆ ಅಂತ ಹೇಳ್ಬೋದು. ಯಾಕಂತೇಳಿದರೆ ಎಲ್ಲಿಂದೆಲ್ಲಿಂದ ಹಲಸಿನಕಾಯಿ ತಂದು ಇಲ್ಲಿ ಅದಕ್ಕೊಂದು ಜನಪ್ರಿಯತೆ ಬರುವ ಹಾಗೆ ಮಾಡಿದ್ದಾರೆ. ಸೊ ಒಂದು ಉತ್ತಮವಾದಂತಹ ಪ್ರಯತ್ನ ಅಂತ ಹೇಳ್ಬೋದು. ನಾವು ಒಳಗೆ ಹೋಗಿ ಏನೆಲ್ಲ ಉಂಟು ಅಂತ ಹೇಳಿ ನೋಡಿಕೊಂಡು ಬರುವ.
ನೋಡಿದ್ರಲ್ಲ guys? ಎಲ್ಲ ನೋಡ್ಕೊಂಡು ಬಂದ್ವಿ, ಒಳಗಡೆ ಎಲ್ಲ ಸುತ್ತಾಡ್ಕೊಂಡು. ಹಲಸಿನ ಹಪ್ಪಳ, ಸಂಡಿಗೆ, ಸೋಂಟೆ, ಜ್ಯೂಸ್, ಐಸ್ ಕ್ರೀಮ್, ಮತ್ತೆ ಬೋಂಡ, ಅದಾದ್ಮೇಲೆ ಹೋಳಿಗೆ, ಅದಾದ್ಮೇಲೆ ಟಿಕ್ಕ, 100 ರೂಪಾಯಿ ಕೊಟ್ಟು ಟಿಕ್ಕ ತಗೊಂಡಿದ್ದಾರೆ. ಎಲ್ಲ ತಗೊಂಡು ತಿನ್ಕೊಂಡು ಟೇಸ್ಟ್ ಮಾಡಿ ಎಲ್ಲ ಬಂದ್ವಿ. ಮತ್ತೆ ಬಿದಿರಿನ ಕೆಲವು ಐಟಮ್ಸ್ ನೋಡಿದ್ವಿ. ಅದಾದ್ಮೇಲೆ ಕೆಲವು ನೋಡಿದ್ದೇವೆ. ಮತ್ತೆ ನೋಡಿದ್ದನ್ನೆಲ್ಲ ಈ ವಿಡಿಯೋದಲ್ಲಿ ಸಹ ಹಾಕಿದ್ದೇವೆ. ನೀವು ಕೂಡ ನೋಡಿ, ಸಪೋರ್ಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.